ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ತೇರಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಹೊರಗೆ, ಹುಟ್ಟೇರಿ ಹೆಣ್ಣಾಗಿ ಬಾಳದ ಬಾಳದ ಗೋದ ಹೊರಗೆ.
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಳ ಸುಳಿಯಾಗಿ, ಬಡತನ ಎತ್ತವರ ಬೆನ್ನಿಗೆ, ತಾಯಿ ತಂದೆ ಎಲ್ಲವರ ಪಾಲಿಗೆ, ತಾಯಿ ತಂದೆ ಎಲ್ಲವರ ಪಾಲಿಗೆ. ಹುಟ್ಟಿದಿ ಯಾವ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಲ್ಲ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆನ್ನಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ ಹೊಟ್ಟೇರಿ ಎಲ್ಲಾಗಿ ಭವದಾಗ ಬಾಳದ ಗೋದ ಹೊರಗೆ. ಹೊಟ್ಟೇರಿ ಎಲ್ಲಾಗಿ ಭವದಾಗ ಬಾಳದ ಗೋದ ಹೊರಗೆ.
ಅಣ್ಣ ಹೇಳ್ತಾನ ತಂಗಿ, ಬ್ಯಾಡವ ಮಂದಿಯ ಮನೆಗೆ, 18 ವರ್ಷ ನಿನಗಾಗಿ ಚಲೋ ಎಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾನ ಜೋರಾಗಿ, ಕಡಿಮೆ ಕೊಟ್ಟಿಲ್ಲ ಸುರಿಗೆ, ತಂಗಿ ಮಾರಿಬ್ಯಾಡ ತವರಿಗೆ, ಹೇಳ್ತಾನ ತಂಗಿಯ ಎದುರಿಗೆ, ಹೇಳ್ತಾನ ತಂಗಿಯ ಎದುರಿಗೆ. ಹುಟ್ಟಿದಿ ಯಾವ ಹುಟ್ಟಿದಿ ಹೆಣ್ಣಾಗಿ, ಭವದಾಗ ಬಾಳದ ಬುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ, ಭವದಾಗ ಬಾಳದ ಬುದು ಮುರುಗಿ.
ಅಲ್ಲ ತಂಗಿಯ ಜೋಡಾಗಿ ಎಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹೊಟ್ಟೇರಿ ಎಲ್ಲಾಗಿ ಪವದಾಗ ಬಾಳದ ಗೋದ ಹೊರಗೆ. ಹೊಟ್ಟೇರಿ ಎಲ್ಲಾಗಿ ಪವದಾಗ ಬಾಳದ ಗೋದ ಹೊರಗೆ.
ಅಣ್ಣ ಹೇಳ್ತಾನ ತಂಗಿ, ಬ್ಯಾಡವ ಮಂದಿಯ ಮನೆಗೆ, 18 ವರ್ಷ ನಿನಗಾಗಿ ಚಲೋ ಇಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾನ ಜೋರಾಗಿ, ಕಡಿಮೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಸರಿಗೆ ತಂಗಿ ಮಾರಿ ಬ್ಯಾಡ ತವರಿಗೆ. ಹೇಳ್ತಾನ ಎದರಿಗೆ, ಹೇಳ್ತಾನ ತಂಗಿಯ ಎದುರಿಗೆ.
ತಂಗಿಯ
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಬುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಬುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಎತ್ತವರ ಬೆನ್ನಿಗೆ, ತಾಯಿ ತಂದೆ ಅವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿರಿ ಹೆಣ್ಣಾಗಿ ಬಾಳದ ಬಾಳದ ಗೋದ ಹೊರಗೆ, ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಹೊರಗೆ.
ಹಬ್ಬಕ್ಕ ಅನ್ನ ಹರ್ಷಾಗಿ ಬರ್ತನ ಕರಿಲಕ್ಕ ನನಗಾಗಿ, ತರ್ತನ ಏನೇ ನಾಳಿಗೆ ನೋಡುತ್ತಾಳ ತವರ ಮನಿ
ಕಡೆಗೆ.
ಅಣ್ಣನ ಹೆಂಡತಿ ದಾರಿ ತೊರಗಿ ಲಟ್ಟಿಗೆ ಮೊರೆ ತಾಳ ಮರಿ ಹೋಗಿ, ನಿನ್ನ ತಂಗಿ ಬಂದಾರ ತವರಿಗೆ, ನಾ ಹೋಗಿ ಬೀಳುತ್ತೇನೆ ಬಾವಿಗೆ, ನಾ ಹೋಗಿ ಬೀಳುತ್ತೇನೆ ಬಾವಿಗೆ. ಹುಟ್ಟಿದಿ ಯಾವ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆನ್ನಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿರಿ ಹೆಣ್ಣಾಗಿ ಭವನದ ಬಾಳದ ಗೋದ
ಏಯಪ್ಪ.
ಹುಟ್ಟಿದಿ ಎಲ್ಲಾಗಿ ಭವದ ಬಾಳದ ಗೊದ ಹೊರಗೆ.
ಹಬ್ಬಕ್ಕ ಅನ್ನ ಹರ್ಷಾಗಿ ಬರ್ತನ ಕರಿಲಕ್ಕ ನನಗಾಗಿ ತರ್ತನ ಏನಿನ ನಾಳೆಗೆ ನೋಡ್ತಾಳ ಅವರ ಮನೆ ಕಡೆಗೆ. ಅಣ್ಣನ ಹೆಂಡತಿ ಇದ್ದಾರ ತ್ವರಿಗೆ ಲಟ್ಟಿಗೆ ಮುರುತಾಳ ಮರಿಗೋಗಿ ನಿನ್ನ ತಂಗಿ ಬಂದಾರ ತವರಿಗೆ ನಾ ಹೋಗಿ ಬೀಳುತ್ತೀನಿ ಬಾವಿಗೆ, ನಾ ಹೋಗಿ ಬೀಳುತ್ತೀನಿ ಬಾವಿಗೆ. ಹುಟ್ಟಿದ ಹೆಣ್ಣಾಗಿ ಬವದಾಗ ಬಾಳದ ಖುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಖುದು ಮುರುಗಿ.
ಅಣ್ಣ ತಂಗಿಯ ಜೋರಾಗಿ ಕಳದಿರು ಬಾಳೆಯ ಸುಳಿಯಾಗಿ ಬಡತನ ಇಟ್ಟವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟೇರಿ ಎಲ್ಲಾಗಿ ಪವನದ ಬಾಳದ ಗೊದ ಹೊರಗೆ, ಹುಟ್ಟೇರಿ ಎಲ್ಲಾಗಿ ಭವದ ಬಾಳದ ಗೊದ ಹೊರಗೆ.
ಕೇಳಿ ಮಡದಿಯ ಮಾತಿಗೆ ಬಡದಂಗೈತ ಬಾಣ ಎದಿಗಿ, ಬಡದ ಹೋದಂಗಾಯ್ತ್ರಿ ಗಡಿಗೆ, ಹೆಣ್ಣತಿ ಎತ್ತಾಡ್ರಿ ತೊಡಿಗೆ. ತಿಳ್ಕೊಂಡ ತನ್ನ ಮನಸ್ಸಿಗೆ ತಂಗಿಗೆ ಬ್ಯಾಡ ತವರಿಗೆ ಕಳ್ಳ ಕರಿತೆತ್ತ ಹೋಗಿ ಅಳತನ ಗೋಡಿ ಮರಿಗೆ ಹೋಗಿ, ಅಳತನ ಗೋಡಿ ಮರಿಗೆ ಹೋಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುದು ಮುರುಗಿ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುದು ಮುರುಗಿ.
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ಹೊಟ್ಟೆದಿ ಹೆಣ್ಣಾಗಿ ಭವದಾಗ ಬಾಳದ ಗೋದಗೆ, ಹೊಟ್ಟೆದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಹೊರಗೆ.
ಕೇಳಿ ಮಡದಿಯ ಮಾತಿಗೆ ಬಡದಂಗತ ಬಾಣ ಎದಿಗಿ, ಒಡದ ಹೋದಂಗಾಯ್ತ್ರಿ ಗಡಿಗೆ, ಹೆಂಡತಿ ಎತ್ತಾಡ್ರಿ ತುಡಿಗೆ. ತಿಳ್ಕೊಂಡ ತನ್ನ ಮನಸ್ಸಿಗೆ ತಂಗಿಗೆ ಬ್ಯಾಡಂದ ತವರಿಗೆ, ಕಳ್ಳ ಕರೆತಿದ್ದ ಕೂಗಿ ಅಳತನ ಗೋಡಿ ಮರಿಗೆ ಹೋಗಿ, ಅಳತನ ಗ್ವಾಡಿ ಮರಿಗೆ ಹೋಗಿ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದಿ
ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಅಲ್ಲ ತಂಗಿ ಜೋಡಾಗಿ ಬೆಳದಿರಿ ಬಾಳೆಯ ತುಳಿಯಾಗಿ, ಬಡತನ ಇವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ,
ಸರಿ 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 ಸರಿ.
ಹೊಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಮೊರಗೆ, ಹೊಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೊರ ಹೊರಗೆ.
ತಂಗಿ ನೋಡ್ಯಾಳ ಸಂಜೆವರೆಗೆ ಏನು ನೋಡಿದ್ರಲ್ಲ?
ಏನಾಯ್ತು?
ಮಲ್ಲಣ್ಣ,
ಏನ್ ನೋಡಿದ್ರಿ?
ತಂಗಿ ಸಂಜೆವರೆಗೆ ಏನು ನೋಡಿದಳು?
ಏನು ನೋಡಿದ್ರು?
ಅದಕ್ಕ ಆ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ.
ಏನ್ ಹೇಳಿದ್ರವ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದು.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಹೌದು ಹೌದು.
ಅದಕ್ಕ ಯಾಕ ತರವಿದಿನಪ್ಪ ಅಂತಂದ್ರ, ಇವತ್ತು ನಮ್ಮ ಅಪ್ಪನ ಬಳಗದವರು ಬಹಳ ಚಂದ ಕೂತ ಹಾಡಿಕೆ ಕೇಳಾಕತ್ತಾರ.
ಯಾಕೆ ತರ್ಬದ್ರಿ? ಒಟ್ಟ ಹೆಚ್ಚಿನ ಜನಸಂಖ್ಯೆ ಅಂದ್ರೆ ನಮ್ಮ ತಂದೆ ಬಳಗ.
ಹೌದಿಲ್ಲ?
ಹೌದು.
ಈಚ ಕಡೆ ಅವನ ಬಳಗನು ಕೂತದ, ಈಚ ಕಡೆ ಅಪ್ಪನ ಬಳಗನು ಕೂತದ.
ಇದಕ್ಕೆ ನಿಮ್ಮದೇನಾದ್ರು ತಕರಾರ?
ಅದಕ್ಕ ಯಾಕಪ್ಪ ಅಂತಂದ್ರ ಈಗಾಗಲೇ ಕಮಿಟಿ ಹಿರಿಯರು ಏನ್ ಮಾಡ್ಯಾರಂದ್ರ, ಇವತ್ತ ಹಾಡೋದ್ರೊಳಗ ಬಾರ್ಸಾಡೋದ್ರೊಳಗ
ಏನ್ ಮಾಡ್ಯಾರಿ? ರಾಗ ಲಯ ತಾಳ
ಎಲ್ಲಾ ಬರ್ಬೇಕಂತ ಹೇಳಿ ಹೋಗ್ಯಾರ.
ಹಂಗ ದುಃಖಿನ ಸನ್ನಿವೇಶ ಬರ್ಬೇಕಂದಾರ.
ಹೌದಿಲ್ಲ?
ಹೌದು.
ಪ್ರಶ್ನೆನೂ ಇಡ್ರಿ ಅಂತ ಹೇಳಿ ಕಮಿಟಿ ಹಿರಿಯರು ಹೇಳ್ಯಾರ.
ಹೇಳ್ಯಾರವ.
ಈಗಾಗಲೇ ಕಲಬುರಗಿ ಮುದಕಾಣ ಮಾಸ್ತರ
ಅಚ್ಚ ಕಡೆ ಮ್ಯಾಲಿನ ಮಾಸ್ತರ್ಗ ಪ್ರಶ್ನೆ ಕೇಳ್ಯಾರ.
ಪ್ರಶ್ನೆ ಕೇಳ್ಯಾರ, ಅವ್ರು ಇವ್ರಿಗೆ ಕೇಳ್ಯಾರ. ನಂದು ಏನ ತಕರಾರಪ್ಪ ಅಂತಂದ್ರ,
ನಿಂದೇನವ ತಕರಾರ?
ಇಲ್ಲಿ ಕೂಡಿರ್ತಕ್ಕಂತ ನನ್ನ ಅಪ್ಪನ ಬಳಗಕ್ಕ ನನ್ನ ಕಡೆದ ಒಂದು ಪ್ರಶ್ನೆ ಐತಿ.
ಇಲ್ಲ, ಮೂರ್ ಪದ ಹಾಡಿ ದೊಡ್ಡ ಶಾಣ್ಯರಾದ್ರೆ ನೀವು.
ಮಲ್ಲು ಅಣ್ಣ,
ಕುಂತ ದೈವಕ್ಕ ಪ್ರಶ್ನೆ ಕೇಳ್ತೀರ, ಅವ್ರಕ ದೊಡ್ಡ ಶಾಣ್ಯರ್ ನೀವು.
ಮಲ್ಲು ಅಣ್ಣ ದೈವ ಅಂದ್ರ ದೇವ್ರಿದ್ದಂಗ, ಹಾಡೋರಿಬ್ರು ದೈವದ ಮಕ್ಕಳಿದ್ದಂಗ.
ದೇವ್ರವ. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಅಪ್ಪನ ಬಳಗಕ್ಕ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರ ಕೈ ಎತ್ತಿ ಹೇಳ್ತಾರ ಅನ್ನೋ ಆತ್ಮವಿಶ್ವಾಸ ನನಗ ಬಹಳ ಐತಿ.
ಹಾ. ಒಟ್ಟ ಕೈ ಅಂತ ಹೇಳ್ತಾರ.
ಹೌದಿಲ್ಲ?
ಏನಂತ ಕೇಳ್ತೀರಿ?
ಇಲ್ಲಿ ಹಾಲಸಿದ್ದನ ಜಾತ್ರೆ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಾರ.
ಹೌದೌದು.
ಹೌದಿಲ್ಲ?
ಹಾ.
ಬಹಳ ದೊಡ್ಡ ಪ್ರಮಾಣವಾಗಿ ಹಮ್ಮಿಕೊಂಡಾರ.
ಹೌದು.
ಬರೇ ಆದ್ರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ ಅಪ್ಪನ ಬಳಗದವ್ರು ಚಿತ್ತಿಟ್ಟು ಕೇಳ್ರಿ.
ಕೇಳ್ರಿ.
ಆ ಹಾಲಸಿದ್ದನ ಜಾತ್ರೆಗೆ, ಹಾಲಸಿದ್ದನ ಜಾತ್ರೆಗೆ ಎಷ್ಟು ಮಂದಿ ಅಪ್ಪನ ಬಳಗದವರು ತವರ ಮನಿ ಹಾಲಸಿದ್ದನ ಜಾತ್ರೆಗೆ ತಂಗಿಗಳನ್ನ ಒಬ್ಬರ ಕರ್ಕೊಂಡು ಬಂದೀನಿ ಅನ್ನೋರಿದ್ರ ಕೈ ಎತ್ತಿರಿ ನೋಡುನು.
ಜಾತ್ರೆಗೆ, ಹೌದು. ಎತ್ರಪ್ಪ ನೋಡೋಣ ಒಬ್ರೇ.
ತಂಗಿಗಳನ್ನ ಅಕ್ಕಗಳನ್ನ ಕರ್ಕೊಂಡು ಬಂದಿನವರು ಒಬ್ಬರಿದ್ರ ಕೈ ಎತ್ತಿರಿ ನೋಡುನು.
ಆ ಮುದ್ದೆ ಇಲ್ಲತನ. ಒಟ್ಟ ಇಲ್ಲತನ ನೋಡ್ಯವ.
ಅದಕ್ಕ ಮಲ್ಲಣ್ಣ, 200 ತಲಿ ಕೂಡ್ಯಾವಪ್ಪ ಅಂತಂದ್ರ 400 ಕೈ ಮ್ಯಾಲ ಬರಬೇಕಾಗಿತ್ತು.
ಯಾಕ? ಕೈಯ ಒಂದ್ ಕೈನೂ ಮ್ಯಾಲ ಬರ್ಲಿಲ್ಲ.
ಒಂದ್ ಕೈನು ಮ್ಯಾಲ ಬರ್ಲಿಲ್ಲ ಅಂದ್ರ ಇವ್ರು ಯಾರು ಅಪ್ಪನ ಬಳದ್ರು ತಂಗಿಗಳನ್ನ ತವ್ರ ಮನೆ ಜಾತ್ರೆಗೆ ಕರ್ಕೊಂಡು ಬಂದಿಲ್ಲ.
ಅಕ್ಕಂಗಿರ್ ಮ್ಯಾಗ ಜೀವಾನೇ ಇಲ್ಲ ಇವ್ರು ನನ್ನಂಗ.
ಅದಕ್ಕ ನಮ್ಮ ಅಪ್ಪನ ಬಳಗದವ್ರು ನೋಡೋಣ ಒಂದು ದೃಷ್ಟಾಂತ ನೆನಪಿಗೆ ಬರ್ಲಾಕತ್ತೈತಿ. ಒಂದು ಊರೊಳಗ ನಿಜವಾಗ್ಲೂ ಆಗಿರ್ತಕ್ಕಂತ ಘಟನೆ.
ಏನವ ಅದು ಘಟನೆ?
ಏನಪ್ಪಾ ಅಂತಂದ್ರ, ಮಲ್ಲಣ್ಣ, ಒಂದು ಊರ ಒಳಗ ಇಬ್ರು ಅಣ್ಣ ತಂಗಿ ಇದ್ರು.
ಹಾ. ಹೌದು. ಅಣ್ಣ ತಂಗಿ ಇದ್ರು.
ಅಣ್ಣ ತಂಗಿ ಇದ್ರು. ತಾಯಿ ತಂದಿ ಸಣ್ಣವರಿದ್ದಾಗ ತೀರಿ ಹೋಗಿದ್ರು.
ತೀರಿದ್ರು.
ತಾಯಿ ತಂದಿ ತೀರಿ ಹೋದ ಬಳಕ ಅಣ್ಣಿದ್ದವ ತಂಗಿಗೆ ಉಣಿಸಿ ತಿನಿಸಿ ಆಡಿಸಿ ಏನೋ ಕಮ್ಮಿ ಮಾಡ್ಲಾರ್ದೆ, ತಾಯಿ ತಂದಿ ಇಲ್ಲ ಅನ್ನುವಂತ ಕೊರತೆ ತೋರಿಸಲಾರ್ದೆ ತಂಗಿಗೆ ಬಟ್ಟಿದ್ದಕ್ಕಿನ ಬೆಟ್ಟ ಮಾಡಿದ.
ಹಾ. ಬೆಳೆಸಿ ತೋರಿಸ್ಲಾರ್ದೆ ಹೌದು ಹೌದು.
ತಂಗಿನ ಬಟ್ಟಿದ್ದಕ್ಕಿನ ಬೆಟ್ಟ ಮಾಡಿ 18 ವರ್ಷ ತುಂಬಿದ ಮ್ಯಾಲ ಚಲೋ ಮನಿ ನೋಡಿ ಕೆಶಿಂತರ ಲಗ್ನ ಮಾಡಿ ಕೊಟ್ಟ.
ತುಂಬಿದ ಮೇಲೆ ಲಗ್ನ ಮಾಡಿಕೊಟ್ಟ.
ಲಗ್ನದೊಳಗ ಸುರಿಗೆ ಸಾಮಾನ ಏನೋ ಕಮ್ಮಿ ಆಗ್ಲಿಲ್ಲ, ಬಂಗಾರ ಬೆಳ್ಳಿ ಸಾಲ ಸೂಲ ಮಾಡಿ ತಂಗಿನ ಚಲೋ ಮನಿ ನೋಡಿ ಕೆಶಿಂತರ ಲಗ್ನ ಮಾಡಿ ಕೊಟ್ಟ.
ಹಾ ಹಾ. ಹೌದು.
ಹೌದು.
ಕೊಟ್ಟ ಬಳಕ ಆ ಹೆಣ್ಣು ಮಗಳ ಉಡಕ್ಕಿ ಸಾಮಾನ್ ಹಾಕೊಂಡು ಗಂಡನ ಮನೆಗೆ ಹೋಗುವತ್ನ್ಯಾಗ ಅಣ್ಣಗ ಒಂದು ಮಾತು ಹೇಳ್ತಾಳ.
ಹೆಣ್ಣು ಮಗಳು ಉಡಕ್ಕಿ ಸಾಮಾನು ಉಡಿಯೊಳಗೆ ಹಿಡ್ಕೊಂಡು
ಅಣ್ಣಗ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾಳ್ರಿ?
ಎಲ್ಲ ತಾಯಿ ತಂದೆಯರ ತೀರಿ ಹೋಗ್ಯಾರ.
ತೀರಿ ಹೋದ ಮ್ಯಾಲ
ಅನಾಥ ಆಗಿ ನಿತ್ಯವಿ, ನಿನ್ನ ಬಿಟ್ರ ನನಗೆ ಯಾರು ದಿಕ್ಕಿಲ್ಲ. ಕರೆ ಆದ್ರ ನೀ ಎಲ್ಲ ನನ್ನ ಚಲೋ ಮನಿ ನೋಡಿ ಲಗ್ನ ಮಾಡಿ ಕೊಟ್ಟಿ.
ಹೌದಾ?
ವರ್ಷ ತವ್ರ ಮನೆ ಜಾತ್ರೆಗೆ ಕರ್ಕೊಂಡು ಬರುದು ಕಳ್ಸುದು ಮರಿಬ್ಯಾಡಿ ಅಣ್ಣ. ತಾಯಿ ತಂದೆ ಇಲ್ಲ ನಮಗ ಕಣ್ತುಂಬ ನೀರು ತೆಗೆದು ಉಡಕ್ಕಿ ಸಾಮಾನ್ ಹಾಕೊಂಡು ಹೊಸ್ಲ ದಾಟಿ ಗಂಡನ ಮನೆಗೆ ಹೋದ ಹೆಣ್ಣು ಮಗಳ.
ಹೌದು ಹೌದು.
ಹೆಣ್ಣು ಮಗಳ ಹೋದ ಬಳಕ ಅವಾಗ ಹಿಂಗ ಹಾಲ ಸಿದ್ದನ ಜಾತ್ರೆ ಮತ್ತ ಬತ್ತ ಮಲ್ಲಣ್ಣ.
ಮತ್ತ ಮಳ್ಳ ವರ್ಷ ಬಂತು ಹುಲ್ಲೋಳಿ ಹಾಲು ಸಿದ್ದನ ಜಾತ್ರೆ.
ಮತ್ತ ಬತ್ತು.
ಹೌದು.
ಬರಾನ ಎಂತಿ ಏನಾಯ್ತಪ್ಪ ಅಂತಂದ್ರ, ಅವಾಗ ಅಣ್ಣಿದ್ದವ ತಂಗಿನ ಕರೀಲಾಕ ಹೋಗಬೇಕಲ್ಲ.
ಏನಾಯ್ತ್ರಿ? ಹೋಗ್ಬೇಕಲ್ಲ ಮತ್ತ ಹಾಲು ಸಿದ್ದನ ಜಾತ್ರೆಗೆ.
ಆ ತಂಗಿನ ಕರ್ಕೊಂಡು ಬಂದ.
ಹಾ ಹಾ.
ಹಾಲು ಸಿದ್ದನ ಜಾತ್ರೆಗೆ, ಬೀರದೇವರ ಜಾತ್ರೆಗೆ.
ಹೌದು.
ಹಿಂಗೆ ಒಂದು 3-4 ವರ್ಷ ತಂಗಿನ ತವ್ರ ಮನೆ ಜಾತ್ರೆಗೆ ಕರ್ಕೊಂಡು ಬರೋದು ಕಳ್ಸೋದು ಹಿಂಗೆ 3-4 ವರ್ಷ ಮಾಡಿದ.